ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಕ್ವಾರಿ ವಿವಾದ ಎರಡು ಗುಂಪುಗಳ ನಡುವೆ ಘರ್ಷಣೆ, ವ್ಯಕ್ತಿಯ ಮೇಲೆ ಗುಂಡಿನ ದಾಳಿ. ಸಕಲೇಶ್ ಎಂಬಾತನಿಂದ ರವಿ ಮೇಲೆ ಗುಂಡಿನ ದಾಳಿ ಮಾಡಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಗ್ರಾಮದ ಬಳಿ ಘಟನೆ ನಡೆದಿದೆ. ಕಲ್ಲು ಕ್ವಾರಿ ನಿರ್ಮಾಣ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಮಧ್ಯೆ ಗಲಾಟೆ ಉಂಟಾಗಿ ಗಲಾಟೆ ವಿಕೋಪಕ್ಕೆ ತಿರುಗಿ ಸಕಲೇಶ್ ತನ್ನ ಬಳಿ ಇದ್ದ ಗನ್ ಹಿಡಿದು ಫೈರ್ ಮಾಡಿದ್ದಾನೆ. ಗನ್ ಫೈರ್ನಿಂದ ಬಂದ ಬುಲೆಟ್ ರವಿ ತೊಡೆಗೆ ತಗುಲಿದೆ. ಗಂಭೀರ ಗಾಯಗೊಂಡ ರವಿಯನ್ನ ಸ್ಥಳೀಯ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಪೊಲೀಸ್ ಇಲಾಖೆಗೆ ಹೇಳ್ರಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಮೇಲೆ ಗುಂಡಾರಿಸಿರುವಂತಹ ವ್ಯಕ್ತಿಗಳನ್ನ ತಕ್ಷಣ ಬಂಧಿಸಲೇಬೇಕು. ರೈತರ ಮೇಲೆ ಗುಂಡಾರಿಸಿರುವಂತಹ ವ್ಯಕ್ತಿಗಳನ್ನ ಬಂಧಿಸಲೇಬೇಕು. ರೈತರ ಮೇಲೆ ಗುಂಡಾರಿಸಿರುವಂತಹ ವ್ಯಕ್ತಿಗಳನ್ನ ತಕ್ಷಣ ಬಂಧಿಸಲೇಬೇಕು.
ಸರ್, ಮಂಚನಹಳ್ಳಿ ನಮ್ಮ ಗ್ರಾಮ. ನಾವು ತಹಸೀಲ್ದಾರ್ ಮೇಡಮ್ ಅವರಿಗೆ ಪದೇ ಪದೇ ಅಕ್ರಮ ದಾರಿ ಆಗ್ತಾದೆ ಅಂತ ನಾವು ಎಷ್ಟೇ ಇದು ಮಾಡಿದ್ರು ಕೂಡ ಆ ಭ್ರಷ್ಟಾಧಿಕಾರಿ ಅವ್ರ ಹತ್ರ ಕಾಸು ತಗೊಂಡು ಪದೇ ಸ್ಟೇಷನ್ಗೆ ಫೋನ್ ಮಾಡಿದ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಿಲ್ಲ. ಆ ಟೈಮಲ್ಲಿ ಪದೇ ಪದೇ ಅವರು ಒಂದು ಐವತ್ತು ಜನ ಸಾಗರನ್ನ ಹುಡುಗ, ಚಿಕ್ಕಬಳ್ಳಾಪುರ ಸಾಗರನ್ನ ಹುಡುಗ ಮತ್ತು ಸಕಲೇಶ್ ಅಕ್ರಮ ದಾರಿ ಅಲ್ಲಿ ಅಲ್ಲಿ ಸಾರ್ವಜನಿಕರ ರಸ್ತೆ ಆದರೆ ಅದೇ ಅಧಿಕಾರಿಗಳು ಬಂದು ಮಾಡಬೇಕು. ಸಾರ್ವಜ ಆ ರಸ್ತೆಯನ್ನು ಅಕ್ರಮವಾಗಿ ನಡೆಸ್ತಾ ಇದ್ರು. ನಾವು ಹೋಗಿ ಪ್ರಶ್ನೆ ಮಾಡಿದ್ದಕ್ಕೆ ಸುಮಾರು ಒಂದು ನಮ್ಮ ಹಿರಿಯರಿಗೆ ಕಿರಿಯರು ಅಂತ ನೋಡಿದೆ, ಗನ್ ತಗೊಂಡು ಎಲ್ಲರ ಮೇಲೆ ಗುಂಡಾರ್ಸೋಕ್ಕೆ ಪ್ರಯತ್ನ ಮಾಡಿದ್ರು. ನನ್ನ ಮೇಲೆ ಎರಡು ಬುಲೆಟ್ ಫೈರ್ ಮಾಡ್ದ. ನಿನ್ನಿಂದಾನೇ ಈ ಥರ ಆಗ್ತಾ ಇರೋದು, ಈ ಜನ ನಿನ್ನನ್ನು ಕಂಟ್ರೋಲ್ ಮಾಡದೆ ಯಾರು ಬರೋದಿಲ್ಲ ಅಂತೇಳಿ ನನ್ನ ಮೇಲೆ ಎರಡು ಸರಿ ಗುಂಡಾರಿಸ್ದ. ಒಂದು ಗುಂಡು ನನ್ನ ಪಕ್ಕದಿಂದ ತಾಕೋಯಿತು, ಇನ್ನೊಂದು ಗುಂಡು ನನ್ನ ಕಾಲಿಗೆ ತಾಗಿ ಮೂಳೆ ಮುರಿದಿದೆ, ಚೂರುಗಳು ನನ್ನ ಕಾಲಲ್ಲೇ ಇದೆ ಬುಲೆಟ್. ದಯವಿಟ್ಟು ನನ್ನ ನ್ಯಾಯ ಕೊಡಿಸ್ಬೇಕು ಸರ್.
ಅಲ್ಲಿ ನಿಮ್ಮ ಜಮೀನಿತ್ತ ಸರ್?
ಹೌದು ಸರ್.
ಎಷ್ಟು ಜನ ಕೇಟಾಗಿದೆಯಾ ಅಲ್ಲಿ? ಎಷ್ಟು ಜನ ಕೇಟಾಗಿದೆ?
ಸರ್, ಅಲ್ಲಿ ಹೊಡೆದಿದ್ದಾರೆ, ಸುಮಾರು ಜನ ಹೊಡೆದಿದ್ದಾರೆ ಅವರು. ಬಟ್ ಏಟಾಗಿ ಜಾಸ್ತಿ ಮೇಜರ್ ಏಟಾಗಿರೋದು ಒಬ್ಬರಿಗೆ. ಗನ್ ತಗೊಂಡು
ಗಂಡು ಗುಂಡಾರಿಸಿರೋರು ಯಾರು ಸರ್?
ಸಕಲೇಶ್ ಅನ್ನೋರು ಸರ್.
ಸಕಲೇಶ್ ಅವರು ಅವ್ರೇನಲ್ಲಿ?
ಅವನು ಅಲ್ಲಿ ಅವಶ್ಯಕತೆನೇ ಇಲ್ಲ ಸರ್. ಅವನದು ಕ್ವಾರಿ ಒಂದು ಕೂಡ ಅಲ್ಲ. ಅಲ್ಲಿಗೆ ಬಂದು ಅವನು ರೌಡಿ ಥರ ನಮ್ಮ ಮೇಲೆ ವರ್ತನೆ ಮಾಡಿದ. ಮತ್ತು ಸಾಗರನ್ನು ಚಿಕ್ಕಬಳ್ಳಾಪುರದ ರೌಡಿ, ಬಾಪೂಜಿ ನಗರದ ರೌಡಿ, ಒಂದು ಐವತ್ತರಿಂದ ನೂರು ಜನ ಕರ್ಕೊಬಂದು ರೈತರ ಮೇಲೆ ದಾಳಿ ಮಾಡಿ ಗುಂಡಾರಿಸಿ ಸಿಕ್ ಸಿಕ್ದವ್ರಿಗೆಲ್ಲ ಹೊಡೆದಿದ್ದಾರೆ ಸರ್.
ಅಲ್ಲಿ ಕ್ವಾರಿಯ ಮಾಲೀಕರು ಯಾರು?
ವೈ ಎಸ್ ನಾರಾಯಣ ಸ್ವಾಮಿ ಅಂತ ಸರ್.
ಯಾವ ಊರಿನವರು?
ಅವ್ರು ಬೆಂಗಳೂರವ್ರು ಸರ್.
ನಿಮ್ಗೆ ಯಾಕೆ?
ಏನು ಅನ್ಸತ್ತೆ?
ನಾನು ನಮ್ಮ ಜಮೀನಲ್ಲಿ ಅಕ್ರಮವಾಗಿ ರಸ್ತೆ ಮಾಡ್ತಾಯಿದ್ದೆ. ನಾನು ಹೇಳಿದೆ, ಸರ್ಕಾರದ ಕಡೆಯಿಂದ ಸರ್ಕಾರ ಮಾಡ್ತಿದೆ, ನೀವು ಇವು ಪ್ರಾ ಪಬ್ಲಿಕ್ ಪ್ರಾಪರ್ಟಿನ ನೀವೇ ಹೆಂಗೆ ಮಾಡ್ತೀರಾ ಅಂತ ನಾವು ಪ್ರಶ್ನೆ ಮಾಡಿದ್ವಿ ಸರ್. ಅಷ್ಟೇ. ನಾವು ಇನ್ನೇನು ಅವ್ರ ಮೇಲೆ ಗಲಾಟೆ ಮಾಡಲಿಲ್ಲ, ಒಂದು ತೊಂದರೆ ಕೊಟ್ಟಿಲ್ಲ.
ಸೊ ಕೇಳಿದ್ದಕ್ಕೆ ಏಕಾಏಕಿ ಫೈರ್ ಮಾಡಿದ್ರು.
ಏಕಾಏಕಿ ಐವತ್ತು ಜನ ಐವತ್ತು ಜನ ರೌಡಿಗಳು ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿ ಸರ್, ಒದ್ದಿದ್ದಾರೆ ಸರ್. ಸಿಕ್ಕಾಪಟ್ಟೆ ಒದ್ದು ಹೊಡೆದು ಲಾಸ್ಟ್ಗೆ ಅವರು ನಿನ್ನಿಂದಲೇ ನಿನ್ನ ಸಾಯಿಸಾಕ್ತೀನಿ ಅಂತ ಎರಡು ಸರಿ ಗುಂಡು ಹಾರಿಸ್ದ. ಒಂದು ಗುಂಡು ಪಕ್ಕದಿಂದ ತಪ್ಪಿಸ್ಕೊಂಡು ಹೋಯ್ತು, ಇನ್ನೊಂದು ಗುಂಡು ಕಾಲಿಗೆ ಬಿದ್ದಿದೆ ಸರ್. ಮೂಳೆ ಮುರಿದು ಕಾಲೆಲ್ಲ ಫುಲ್ ಡ್ಯಾಮೇಜ್ ಆಯಿತು.
ನೀವು ಪ್ರತಿಭಟನೆ ಮಾಡ್ತಿದ್ದವ್ರು ಎಷ್ಟು ಜನ ಸರ್?
ನಾವು ಪ್ರತಿಭಟನೆ ಒಂದು ಇಪ್ಪತ್ತು ಜನ ಇದ್ವಿ ಸರ್.
ಓಕೆ, ಸರಿ ಸರ್.
ಸೊ ಲಕ್ಷ್ಮೀನಾರಾಯಣ.
ಸರ್, ಅವ್ರಿಗೂ ಹಿರಿದು ಅನ್ನೋ ಮರ್ಯಾದೆ ಇಲ್ಲದೆ ಹಣೆ ಮೇಲೆ ಇಟ್ಟಿದ್ದೀನಿ ಸರ್ ಗನ್ನು. ಏಯ್, ನಿನ್ನನ್ನು ಕೂಡ ಎಗರಿಸ್ಬಿಡ್ತೀನಿ ಈ ವಿಚಾರಕ್ಕೆ ಬಂದರೆ. ನನಗೆ ಸಿದ್ದರಾಮಯ್ಯ ಆರ್ಡರ್ ಕೊಟ್ಟಿದ್ದಾನೆ, ಎಸ್ ಪಿ ಆರ್ಡರ್ ಕೊಟ್ಟಿದ್ದಾನೆ, ಇಲ್ಲಿ ನಮ್ಮ ಸುಧಾಕರ್ ಆರ್ಡರ್ ಕೊಟ್ಟಿದ್ದಾನೆ, ಪ್ರದೀಪ್ ಈಶ್ವರ್ ಕೂಡ ನನಗೆ ಆರ್ಡರ್ ಕೊಟ್ಟಿದ್ದಾನೆ. ಎಲ್ಲರನ್ನೂ ದುಡ್ಡಲ್ಲಿ ಕೊಂಡ್ಕೊಂಡಿದ್ದೀನಿ, ನಿನ್ನಂಥವ್ನು ನೀನು ಲೆಕ್ಕನೇ ಇಲ್ಲ. ಇವಾಗ ಹೋಗಿ ಎಸ್ ಐಗೆ ಫೋನ್ ಮಾಡಿದ್ರೆ ಅವನು ರೆಸ್ಪಾನ್ಸೇ ಇಲ್ಲ ಸರ್. ಅದೇ ಬೇಕಾಗಿ ಅವ್ರ ಹತ್ರ ಇನ್ವಾಲ್ವ್ಮೆಂಟ್ ಆಗಿ ಕಾಸುಗೋಸ್ಕರ ಸರ್, ಕಾಸಿರುತ್ತೆ ಹೋಗುತ್ತೆ, ಬಟ್ ಕಾಸುಗೋಸ್ಕರ ಸರ್ಕಾರಿ ಕೆಲಸ ಮಾಡಬಾರ್ದು. ಸರ್ಕಾರಿ ಸಂಬಳ ಕೊಡುತ್ತೆ, ಸರ್ಕಾರಿ ಸಂಬಳ ತಗೊಂಡು ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಎಸ್ ಐ ಮೂರ್ತಿಯವರು ಇನ್ವಾಲ್ವ್ಮೆಂಟಿಂದನೂ ಅಷ್ಟು ದೌರ್ಜನ್ಯ ಮಾಡಿದ್ದೀನಿ ಸರ್. ಇಲ್ಲಿಂದನೋ ಇಲ್ಲಿಂದನೋ ಬಂದು ರೈತರ ಮೇಲೆ ದಾಳಿ ಮಾಡ್ತಾರೆ ಐವತ್ತು ಜನ ಗುಂಡಾಗಳನ್ನ ಇಟ್ಕೊಂಡು ಅಂದರೆ ಇಲ್ಲಿ ನಮ್ಮ ಕಾನೂನು ಯಾವ ರೀತಿ ಹದಗೆಟ್ಟಿದೆ. ಮೂರ್ತಿಯವರು ಅವ್ರಿಗೆ ಎಷ್ಟು ಅವಕಾಶ ಕೊಟ್ಟಿದ್ದಾರೆ. ಮೂರ್ತಿಯವ್ರ ಮೇಲೆ ಲೋಕಾಯುಕ್ತ ತನಿಖೆ ಆಗಬೇಕು, ಅವ್ರ ಕಾಲ್ ಲಿಸ್ಟ್ ಎಲ್ಲ ಚೆಕ್ ಮಾಡಬೇಕು, ಅವ್ರಿಗೂ ಸಂಬಂಧ ಇದೆ. ಅವ್ರ ಮೇಲೆ ರೈತರ ಮೇಲೆ ಹಲ್ಲೆ ಮಾಡೋಕ್ಕೆ ಅವರು ಕೂಡ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ತಾಲೂಕು ತಾಲೂಕಾ ದೀಪ್ತಿ ಮೇಡಮ್ ಅವರು ಪದೇ ಪದೇ ನಾವು ಐದು ಸರಿ ಫೋನ್ ಮಾಡಿದ್ವಿ, ಮೇಡಮ್ ಈ ಥರ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ನೀವು ಇದ್ಕೊಂಡು ಸರ್ಕಾರಿ ಅಧಿಕಾರಿ, ಪಬ್ಲಿಕ್ ಅವ್ರು ಹೆಂಗೆ ಮಾಡ್ತಾರೆ, ಅವರು ಪರ್ಸನಲ್ ಪ್ರಾಪರ್ಟಿ ಅವ್ರು ಹೆಂಗೆ ಮಾಡ್ತಾರೆ ಅಂತ ಕೇಳಿದ್ದಕ್ಕೆ ಬರ್ತಾ ಇದೀವಿ, ನಾವು ಎಸ್ ಐ ಅವ್ರು ಫೋನ್ ಮಾಡಿದ್ವಿ, ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಉತ್ತರ ಕೊಟ್ಟು ಅವ್ರ ಹತ್ರ ಲಂಚ ತಗೊಂಡು ನಮಗೆ ದ್ರೋಹ ಬಾಗಿದ್ದಾರೆ. ಲ- ಸರ್ಕಾರದಿಂದ ಲಂಚ ತಗೊಂಡು ಕಾಸು ತಗೊಂತಾರೆ, ಸಂಬಳ ಕೊಡ್ತಾರೆ, ರೈತರು ಕಟ್ಟಿರೋ ಸಂಬಳದಲ್ಲೂ ಜೀವನ ಮಾಡ್ತಾವ್ರೆ. ಬಟ್ ರೈತರು ಮೋಸ ಮಾಡಿದ್ದಾರೆ, ದೇವರು ಒಳ್ಳೇದು ಮಾಡಲ್ಲ. ಅವ್ರಿಗೆ ತಗಿನ ಶಿಕ್ಷೆ ಆಗಬೇಕು, ಅವ್ರ ಮೇಲೆ ಲೋಕಾಯುಕ್ತ ಒಂದು ತನಿಖೆ ಆಗಬೇಕು. ಯಾರ್ಯಾರು ಇದರಲ್ಲಿ ಲಂಚ ಪಡ್ಕೊಂಡು ಈ ಪರಿಸ್ಥಿತಿಗೆ ಈ ದುಸ್ಥಿತಿ ತಂದಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಮುಖಾಂತರ ನಾನು ಮನವರಿಕೆ ಮಾಡ್ಕೊತೀನಿ. ಪ್ರದೀಪ್ ಈಶ್ವರರು ಆ ಬೆಟ್ಟಕ್ಕೆ ನಾವು ಅವಕಾಶ ಕೊಡೋಂತ ನಮ್ಮ ಗ್ರಾಮಸ್ಥರಿಗೆ ಮಾತು ಕೊಟ್ಟಿದ್ರು.
ಸರ್, ಪ್ರತಿಭಟನೆ.
ಆ ಮಾತು ಉಳಿಸ್ಕೊಂಡ ಗಂಡಸ್ತಾನ ಅವ್ರು ಇದೋ ಇಲ್ವೋ ಅಂತ ನನ್ನ ಒಂದು ಉದಾಹರಣೆಯಲ್ಲಿ ಅವ್ರಿಗೆ ಗೊತ್ತಾಗಬೇಕಾಗುತ್ತೆ. ಅವರು ಹೇಗೆ ರೆಸ್ಪಾನ್ಸ್ ಆಗ್ತಾರೆ ಗೊತ್ತಾಗುತ್ತೆ. ಅವ್ರು ಕೊಟ್ಟಿರೋ ಮಾತು ಉಳಿಸ್ಕೊಂತಾರೋ ಇಲ್ಲ ಭ್ರಷ್ಟರಾಗ್ತಾರೋ ಅವರು ಸಂಬಂಧಪಟ್ಟಿದ್ದು. ಭ್ರಷ್ಟ ಏನಾದರೂ ಆಗಲಿ, ಭ್ರಷ್ಟಾಧಿಕಾರಿಗಳು ಅವ್ರ ನಮ್ಮ ಮೇಲೆ ದಾಳಿ ಮಾಡೋಷ್ಟಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವ್ರ ಮೇಲೆ ಲೋಕಾಯುಕ್ತ.
ನೋಡಿ, ಕನಗಾನಕೊಪ್ಪ ಗ್ರಾಮದಲ್ಲಿ ಇವತ್ತು ಮಿಣಗನಗುರ್ಕಿ ಪಂಚಾಯಿತಿ, ಮಂಚೇನಹಳ್ಳಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಈ ಊರಿನ ಸಮಸ್ತ ಜನತೆ, ರೈತಾಪಿ ಜನರು, ಮಹಿಳೆಯರು, ಯುವಕರು, ಇಷ್ಟೂ ಜನ ಅವರ ಊರು ಬದಿಯಲ್ಲೇ ಇರ್ತಕ್ಕಂಥ ಒಂದು ಬಂಡೆ ಹತ್ರ ಅಲ್ಲಿ ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಅನೇಕ ವರ್ಷಗಳ ಅವರ ಒಂದು ಪ್ರಯತ್ನ, ಹೋರಾಟ. ಅದಕ್ಕೆ ನಾನು ಶಾಸಕನಿದ್ದಾಗ, ಚುನಾಯಿತ ಪ್ರತಿನಿಧಿ ಅಲ್ಲಿದ್ದಾಗ ಚಿಕ್ಕಬಳ್ಳಾಪುರದಲ್ಲಿ, ಅದು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ, ಹತ್ತು ವರ್ಷಗಳ ಕಾಲ ನಾನು ಅದನ್ನು ನಿಲ್ಲಿಸಿದೆ. ಭಾಳ ಒತ್ತಡಗಳು ಬಂತು, ಅದರಿಂದ ನಷ್ಟನೂ ಆಯಿತು ರಾಜಕೀಯವಾಗಿ. ಆದರೂ ಕೂಡ ನಾನು ಜನಸಾಮಾನ್ಯರ ಪರವಾಗಿ ನಾನು ಧೋರಣೆಯನ್ನು ಅವರ ಒಂದು ಹೋರಾಟಕ್ಕೆ ಸ್ಪಂದಿಸಿ ಅವ್ರ ಜೊತೆಯಲ್ಲಿ ನಿಂತೆ. ಆದರೆ ಈಗಿರ್ತಕ್ಕಂಥ ಯಾವ ವ್ಯಕ್ತಿ ಆ ಊರಿಗೋಗಿ ಭಾಷಣ ಮಾಡಿ ಸಿನಿಮಾ ಡೈಲಾಗ್ ಹೊಡೆದು ಯಾವುದೇ ಕಾರಣಕ್ಕೂ ಇಲ್ಲಿ ಗಣಿಗಾರಿಕೆಯನ್ನು ನಾನು ತರೋದಿಲ್ಲ, ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳಿದಂಥ ಪ್ರತಿನಿಧಿ ಇವತ್ತು ಏನು ಮಾಡಿದ್ದಾರೆ, ಎಷ್ಟು ಹಣಕ್ಕೆ ಮಾರ್ಕೊಂಡಿದ್ದಾರೆ ಅವ್ರನ್ನವರು, ಪೊಲೀಸ್ನವ್ರು ಏನಾಗಿದ್ದಾರೆ, ಆಡಳಿತದ ಯಂತ್ರದ ಕೈಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ಕೈಗಳಿಗೆ ನೀವು ಬೇಡಿ ಹಾಕಿದ್ದೀರಾ, ಜನರಿಗೆ ತಪ್ಪಿತಸ್ಥರಿಗೆ ಕೈಗಳಿಗೆ ಬೇಡಿ ಹಾಕಿ ಜೈಲಿಗೆ ಹಾಕೋ ಬದಲು ನೀವೇ ನಿಮ್ಮ ಕೈಗಳಿಗೆ ಬೇಡಿಯನ್ನು ಹಾಕೊಂಡಿದ್ದೀರಾ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನನಗೆ ಐವತ್ತು ವರ್ಷ ಆಯಿತು. ಐವತ್ತು ವರ್ಷದಲ್ಲಿ ಯಾವತ್ತೂ ಕೂಡ ಬಂದೂಕನ್ನು ಹಿಡಿದು ಶೂಟೌಟ್ ಮಾಡಿರ್ತಕ್ಕಂಥ ಪ್ರಕರಣ ನಾನು ಕೇಳೂ ಇಲ್ಲ, ನೋಡೂ ಇಲ್ಲ. ಇವತ್ತು ಎಲ್ಲಿಗೆ ತಂದರೆ ನೀವು ನಿಮ್ಮ ಕಾಂಗ್ರೆಸ್ನ ಆಡಳಿತ, ನಿಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಕ್ಷೇತ್ರದ ಆಡಳಿತ, ಹಣಕ್ಕೆ ನಿಮ್ಮನ್ನು ನೀವೇ ಮಾರ್ಕೊಂಡು ನಿನ್ನೆ ಉಗ್ರಗಾಮಿಗಳು ಮಾಡಿದಾರಲ್ಲ ಆ ಕೆಲಸ ನೀವು ನರರಾಕ್ಷಸರಾಗಿದ್ದೀರಿ ಇವತ್ತು, ಹಣದ ರಾಕ್ಷಸರಾಗಿದ್ದೀರಿ ಇವತ್ತು. ನೀವು ಪ್ರತಿನಿಧಿಗಳಾಗಿ ಉಳಿದಿಲ್ಲ ನೀವು. ನಿಮ್ಮಿಂದ, ನಿಮ್ಮ ಒಂದು ಭ್ರಷ್ಟಾಚಾರದಿಂದ ಇವತ್ತು ಎಂಥವ್ರಿಗೂ ಕೂಡ ಧೈರ್ಯ ಬಂದಿದೆ. ಕಾನೂನು ಮೇಲೆ ಹಿಡಿತಾ ಇಲ್ಲ, ಕಾನೂನು ಬಗ್ಗೆ ಹೆದರಿಕೆ ಇಲ್ಲ. ಅಮಾಯಕ ಮುಗ್ಧ ಜನರ ಮೇಲೆ ರಾಜಾರೋಷವಾಗಿ ಮಧ್ಯಾಹ್ನ ಹೋಗಿ ಶೂಟೌಟ್ ಮಾಡ್ತಾರೆ, ಗುಂಡಲ್ಲಿ ಅವ್ರಿಗೆ ಗುಂಡಿಕ್ತಾರೆ ಅಂದರೆ ಏನಾದರೂ ಆ ಹುಡುಗನು ಮೃತ ಆಗಿದ್ದರೆ ಏನು ಗತಿ? ಮೂರ್ನಾಲ್ಕು ಜನಕ್ಕೆ ಗಾಯ ಆಗಿದೆ, ಒಬ್ಬರಿಗೆ ತೊಡೆಗೆ ಗುಂಡೇಟಾಗಿದೆ. ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಏನಾದರೂ ನಿಮಗೆ ನಿಜವಾಗಿಯೂ ಕೂಡ ನಾವು ಆಡಳಿತ ನಡೆಸ್ತಾ ಇದ್ದೀವಿ, ಒಂದು ಸರ್ಕಾರ ನಡೆಸ್ತಾ ಇದ್ದೀವಿ ಅಂತ ನಿಮಗೇನಾದರೂ ಅನಿಸಿದರೆ ಇದನ್ನು ಉಗ್ರವಾಗಿ ತಗೋಬೇಕಾಗ್ತದೆ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಗಂಭೀರವಾಗಿರ್ತಕ್ಕಂಥ ಒಂದು ಕ್ರಮ ಆಗಬೇಕು, ಕಾನೂನು ರೀತಿ ಕ್ರಮ ಆಗಬೇಕು. ಜನರ ಒಂದು ಹೇಳಿಕೆಗೆ, ಜನರ ಒಂದು ಹೋರಾಟಕ್ಕೆ ಸ್ಪಂದಿಸಬೇಕು. ಅಲ್ಲಿ ಜಿಲ್ಲಾಡಳಿತ ಇದೆ, ಜಿಲ್ಲಾಧಿಕಾರಿಗಳು ನಮಸ್ಕಾರ ಮಾಡಬೇಕು ಅವ್ರಿಗೆ. ಪೊಲೀಸಿಂಗ್ ಸತ್ತೋಗಿದೆ, ಡಿ ಸಿ ಯಾವುದಕ್ಕೆ ಬೇಕಾದರೂ ಸೈನ್ ಮಾಡ್ತಾರೆ, ಹಣ ಕೊಡ್ಬೇಕಷ್ಟೇ ಅವ್ರಿಗೆ. ಇಂಥ ಅಧಿಕಾರಿಗಳನ್ನ ನೀವು ತಂದು ಮೇಯಿಸ್ತಾ ಇದ್ದೀರಲ್ಲ, ಇದಕ್ಕೆ ನೀವು ಇದಕ್ಕೆ ನೀವು ರಾಜ್ಯದಲ್ಲಿ ಆಡಳಿತ ಮಾಡಬೇಕು ಅಂತ ಬಂದಿರೋದು. ಇವ್ರಿಗೆ ಯಾರಿಗೂ ಸರ್ಕಾರದಲ್ಲಿ ಆಡಳಿತ ಮಾಡೋರಿಗೆ ಮನುಷ್ಯತ್ವ ಸತ್ತೋಗಿದೆ.
ಇದಕ್ಕೆ ಜನರ ಬುದ್ಧಿ ಕಲಿಸುವಂಥ ದಿನಗಳು ದೂರ ಇಲ್ಲ. ನಾನು ಆಗ್ರಹ ಮಾಡ್ತೇನೆ, ತಪ್ಪಿತಸ್ಥರ ಮೇಲೆ ಉಗ್ರ ಕ್ರಮ ಆಗಬೇಕು. ಮತ್ತು ಈ ರೀತಿಯಲ್ಲಿ ಜಿಲ್ಲೆಯಲ್ಲಿ ಯಾರಿಗೂ ಕೂಡ ಧೈರ್ಯ ಬರಬಾರ್ದು. ಈ ರೀತಿಯ ಒಂದು ಒಬ್ಬ ರೌಡಿ ಥರ, ಒಬ್ಬ ಉಗ್ರಗಾಮಿ ಥರ ಹೋಗಿ ಶೂಟೌಟ್ ಮಾಡೋದು ಎಲ್ಲಿಗೆ ಹೋಗಿದೆ ಚಿಕ್ಕಬಳ್ಳಾಪುರ? ನಾನು ಇಡೀ ದೇಶದಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೆಸರು ತರಬೇಕು, ಖ್ಯಾತಿಯನ್ನು ತರಬೇಕು, ಹಗಲು ರಾತ್ರಿ ಕೆಲಸ ಮಾಡಿದೆ. ಅಂಥ ಚಿಕ್ಕಬಳ್ಳಾಪುರನ ಇವತ್ತು ನೀವು ಗನ್ ಶೂಟ್ ಮಾಡೋ ಅಷ್ಟರ ಮಟ್ಟಿಗೆ ತಂದಿದ್ದೀರಿ. ನಮಸ್ಕಾರ ನಿಮಗೆಲ್ಲ.
ಸರ್, ನನ್ನ ಹೆಸರು ಜಿ ಜಿ ಹಳ್ಳಿ ಬಿ ನಾರಾಯಣ ಸ್ವಾಮಿ ಅಂತ. ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷನಾಗಿ ಇದ್ದೀನಿ. ಇವತ್ತು ನಡೆದಿರುವಂಥ ಘಟನೆ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಒಂದು ತಿಂಗಳ ಹಿಂದೆಯೇ, ಎರಡು ತಿಂಗಳ ಹಿಂದೆ ಅಲ್ಲೊಂದು ಪ್ರತಿಭಟನೆಯೂ ಮಾಡಿದ್ದೀವಿ. ಏನು, ಮಂಚೇನಹಳ್ಳಿ ಹೊಸ ತಾಲೂಕು ಆಗಿದೆ, ಅದ್ಯಾವುದು ಕನಗಾನಕೊಪ್ಪ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮ ಎಲ್ಲ ಹಾಳು ಬಿದ್ದೋಗುತ್ತೆ. ಇದು ಇನ್ನೊಂದು ಹೊಸ ತಾಲೂಕಾಗಿ ಹತ್ತಿರದಲ್ಲಿರೋದ್ರಿಂದ ಆ ಜಲ್ಲಿ ಕ್ರೆಷರಿಂದ ತುಂಬ ಅಪಾಯಕಾರಿ ಆಗುತ್ತೆ ಆ ಒಂದು ಪಟ್ಟಣಕ್ಕೆ ಅಂತಂದ್ಬಿಟ್ಟು ಒಂದು ಪ್ರೊಟೆಸ್ಟು ಮಾಡಿದ್ದೀವಿ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೂ ಒಂದು ಮನವಿನೂ ನಮ್ಮ ಆ ಗ್ರಾಮಸ್ಥರು, ಆ ಸುತ್ತಮುತ್ತಲಿನ ಮುಖಂಡರು ಕೊಟ್ಟಿದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವ್ರ ಗಮನಕ್ಕೂ ತಂದಿದ್ದೀವಿ. ಒಂದು ತಮ್ಮ ಸಮಕ್ಷಮದಲ್ಲಿ ಸಂಬಂಧಪಟ್ಟಂಥ ವರಿಷ್ಠಾಧಿಕಾರಿಗಳು, ಮೈನ್ಸ್ ಆ್ಯಂಡ್ ಜುಲ್ ಜಿಯಾಲಜಿಸ್ಟು ಯಾರ್ಯಾರು ಯಾವ್ಯಾವ ಸಮಸ್ಯೆಗಳಿಗೆ ಸ್ಪ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನಂತ ಒಂದು ಸಭೆ ಮಾಡಿ ಅಂತಂದು ಒಂದು ತಿಂಗಳಿಂದ ನಾವು ಅವ್ರ ಗಮನಕ್ಕೆ ತಂದ್ರೂ ನೆಕ್ಸ್ಟ್ ಮಂತ್ ಫಸ್ಟ್ ವೀಕೆ ನಿಮ್ಮನ್ನ ಸಭೆ ಕರಿತೀವಿ ಅಂತಂದಿದ್ರು. ನಾವು ಇವರೆಲ್ಲ ಸ್ವಲ್ಪ ದಿವಸಪ್ಪ ತಾಳೆ ತಾಳ್ಮೆಯಿಂದಿರ್ರಿ ಅಂತೇಳಿದ್ದೀವಿ. ಬಟ್ ಅವ್ರಿಗೂ ಹೇಳಿದ್ದಾರೆ, ನೀವು ಯಾವುದೇ ಒಂದು ಕೆಲಸ ಕಾರ್ಯ ಅಲ್ಲಿ ಕ್ರಷರ್ ಹತ್ರ ಮಾಡಬಾರ್ದು ಅಂತ. ಅವ್ರ ಗಮನಕ್ಕೂ ಪೊಲೀಸ್ ಇಲಾಖೆಯಿಂದನೂ ತಿಳಿಸಿದ್ದಾರೆ, ಸಂಬಂಧಪಟ್ಟ ತಹಸೀಲ್ದಾರ್ ತ ತಿಳಿಸಿದ್ದಾರೆ, ಎಲ್ಲ ತಿಳಿಸಿದ್ರು. ಉದ್ದಟತನದಿಂದ ಅವರು ಇವತ್ತು ರಸ್ತೆ ಮಾಡೋಕ್ಕೆ ಹೋಗಿದ್ದಾರೆ. ಅಲ್ಲಿ ಸಂಬಂಧಪಟ್ಟಂಥ ಗ್ರಾಮಸ್ಥರು, ನಮ್ಮ ಒಬ್ಬ ರೈತ ಮುಖಂಡರು ಲಕ್ಷ್ಮೀನಾರಾಯಣ್ ಅಂತ ಅವರಿಬ್ಬರು, ಅಲ್ಲೂ ಅವರೆಲ್ಲ ಹೋಗಿ ಶಾಂತಿಯುತವಾಗಿ ಬೇಡಪ್ಪ ಇದು ಇವಾಗ ರಸ್ತೆ ಮಾಡೋದು ಬೇಡ ಅಂತ ಅಂದರೆ, ಇವತ್ತು ನೀವು ಇಂಥ ಒಂದು ಕುಕೃತ್ಯಕ್ಕೆ ಪಾಲ್ಪಟ್ಟಿದ್ದೀರಿ ಅಂತಂದರೆ ಮುಂದೆ ನಾವಲ್ಲಿ ಯಾವ ಥರ ಬದುಕಬೇಕೋ ತಾವು ಹೇಳಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ಇವತ್ತು ಇದಕ್ಕೆ ಕಾರಣ ಯಾರು ಅಂತ ನಾನು ತಮ್ಮನ್ನು ಪ್ರಶ್ನೆ ಮಾಡ್ತಾ, ಇನ್ನೊಂದು ಇದೇನು ನಾವು ಪಾಕಿಸ್ತಾನದಲ್ಲಿ ವಾಸ ಮಾಡ್ತಾ ಇದ್ದೀವಾ ಇಲ್ಲ ಕರ್ನಾಟಕದಲ್ಲಿದ್ದೀವ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆತನು ಗನ್ ಹಿಡಿದು ಯಾವ ಥರ ಓಡಾಡಿದ್ದಾನೆ, ಯಾವ ಥರ ಮಾತಾಡಿದ್ದಾನೆ ಅನ್ನೋದು ತಾವೆಲ್ಲ ಸಂಬಂಧಪಟ್ಟ ಮಾನ್ಯ ವರಿಷ್ಠಾಧಿಕಾರಿಗಳು, ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು, ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟು ಚಿಕ್ಕ ಚಿಕ್ಕವ್ರಿಗೆಲ್ಲ ಈ ಥರ ಎಲ್ಲ ಕೊಟ್ಟು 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 ಇವತ್ತು ಹಾಸು ಬಡವ್ರಿಗೆ ಜಮೀನು ಕೇಳಿದ್ರೆ ಕೊಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ. ಬೆಟ್ಟಗುಡ್ಡಗಳಿದ್ರೂ ನಾವು ಏನೋ ಹಸುಗಳು ಪ್ರಾಣಿ ಪಕ್ಷಿಗಳು ಜೀವನ ಮಾಡ್ಬೋದು ಅಂಥ ಬೆಟ್ಟಗುಡ್ಡಗಳನ್ನೆಲ್ಲ ನುಂಗಿ ನೀರು ಕುಡಿತಾ ಇದ್ರೂ ನೀವು ಸುಮ್ಮನೆ ಇದ್ದೀರಿ. ಇಲ್ಲಿ ಸರ್ಕಾರ ಒಂದು ಬಗುರುಕುಂ ಸಾಗುವಳಿಗಳಾಗಲಿ ಬಡವ್ರು ಕೊಡೋಕ್ಕೂ ನಿಮ್ಮ ಹತ್ರ ಜಮೀನುಗಳಿಲ್ಲ, ಅದಕ್ಕೂ ಕಾನೂನು ಅಡ್ಡಿ, ಇದಕ್ಕೆ ಇಂಥದಕ್ಕೆ ಕಾನೂನು ಅಡ್ಡಿ ಇಲ್ಲ.
ಇದಕ್ಕೆ ತಾವೆಲ್ಲ ಎಚ್ಚೆತ್ಕೊಂಡು ದಯವಿಟ್ಟು ಇದನ್ನು ಪೂರ್ತಿ ಕೈ ಬಿಡಬೇಕು ಅಂತಂದ್ಬಿಟ್ಟು ನಾವು ಖಂಡಿಸ್ತಾ, ಇವತ್ತು ನಮ್ಮ ಮುಖಂಡರೊಬ್ಬರ ಮೇಲೆ ಗನ್ನು ಇಡ್ತಾರಂತೆ. ಬೇಡ ಬೇಡ ಅಂತಂದರೆ ಸಾಯ್ಸಾಕ್ತೀನಿ ಅಂತನಂತೆ ಆ ಲಕ್ಷ್ಮೀನಾರಾಯಣನ ಒಬ್ಬ ರೈತ ಮುಖಂಡರು, ಇನ್ನೊಂದು ಹಿರಿಯ ವಕೀಲರು ವಕೀಲರು ಅಂಥವ್ರ ಮೇಲೆ ನೀವು ಗನ್ನಿಕ್ಕೆ ನೀವು ಇದು ಮಾಡಿ ಯಾರ್ಯಾರು ಬರ್ತೀರೋ ಬಂದ್ರೋ ಬಂದ್ರೋ ಅಂತ ಆವಾಜ್ ಆಗ್ತಾ ಇದ್ದಾನೆ. ಇದು ಇಡೀ ನಮ್ಮ ಕರ್ನಾಟಕ ಎಲ್ಲ ಅಲ್ಲ, ನಮ್ಮ ದೇಶ ಎಲ್ಲ ಇದನ್ನು ಸ್ವಲ್ಪ ನೋಡಬೇಕು. ನಾವು ಪಾಕಿಸ್ತಾನದಲ್ಲಿದ್ದೀವ ಇಲ್ಲ ಭಾರತದಲ್ಲಿದ್ದೀವ ಕರ್ನಾಟಕದಲ್ಲಿದ್ದೀವ ಅನ್ನೋದನ್ನು ತಾವೆಲ್ಲ ಗಮನಿಸಿ ಇವ್ರ ಮೇಲೆ ಆ ಯಾರು ಈ ಥರ ಇದು ಮಾಡಿದಾರೆ ತಕ್ಷಣ ಅವ್ರನ್ನ ಬಂಧಿಸಲೇಬೇಕು, ಅವ್ರಿಗೆ ಕಾನೂನು ರೀತ್ಯ ಅವ್ರನ್ನ ಶಿಕ್ಷೆಗೊಳಪಡಿಸ್ಬೇಕು.
ನೀವು ರೈತ ಮುಖಂಡನ ಮೇಲೆ ಆಗಿರುತ್ತೆ.
ಸರ್, ರೈತನಿಗೆ ಇವತ್ತು ಆಗಿರೋದು ನಾವು ಇಷ್ಟಕ್ಕೆ ಬಿಡಲ್ಲ. ಯಾಕಂತಂದರೆ ಅವ್ರ ಗಮನಕ್ಕೆಲ್ಲ ತಂದಿದ್ದೀವಿ, ಅವ್ರಿಗೆ ಪರಿಹಾರನೂ ಕೊಡಬೇಕು. ರೈತನಿಗೆ ಇವತ್ತು ಪರಿಹಾರನೂ ಕೊಡಬೇಕು. ಇವತ್ತು ಇಂಥ ಘಟನೆಯಿಂದ ಯಾರು ಮಾಡಿದಾರೋ ಅವ್ರನ್ನ ತಕ್ಷಣ ಶಿಕ್ಷೆಗೆ ಬಂಧಿಸಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅಂತ ತಮ್ಮ ಮುಖಾಂತರ ನಾನು ಮಾನ್ಯ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲೂ ನಾನು ಗಮ ಕೊಡೋ ಇದು.
ಈಗ ಗುಂಡಿ
ಸರ್, ಇನ್ನೊಂದು ಈ ಥರ ಜಿಲ್ಲಾಡಳಿತ ಯಂತ್ರಾಂಗ ಸಪೋರ್ಟ್ ಇಲ್ಲದೇನೆ ಅವ್ರಿಗೆ.
ತಹಸೀಲ್ದಾರ್ ಮೇಲೇನೂ ಅವರು ಆರೋಪ ಮಾಡಿದ್ದಾರೆ.
ಹೌದೌದೌದು, ಯಾರು ಲೈಸೆನ್ಸ್ ಕೊಟ್ಟಿರ್ತಾರೆ? ಇವರೇ ತಾನೇ ಕೊಟ್ಟಿರೋದು. ಇನ್ನೊಂದು, ರೈತರೆಲ್ಲ ವಿರೋಧ ಮಾಡ್ತಾಯಿದ್ರು, ನೀವು ಯಾವ ಥರ ಕೊಟ್ಟರೆ ಅದನ್ನು ರದ್ದು ಮಾಡಿಬಹುದಾಗಿತ್ತಲ್ಲ. ರದ್ದು ಮಾಡೋದು ಎಷ್ಟು ದಿವಸ ಬೇಕಿತ್ತು? ಏನು ದಿನಗಳು ಬೇಕು ಅದನ್ನು ರದ್ದು ಮಾಡೋದು? ಯಾಕೆ ತಾವು ಮಾಡಲಿಲ್ಲ? ಇವತ್ತು ಆಗಿರುವಂಥ ಅನಾಹುತಕ್ಕೆ ಕಾರಣ ಯಾರು? ಇವತ್ತು ಜಿಲ್ಲಾ ಜಿಲ್ಲಾಡಳಿತನೇ ಕಾರಣ ಇದಕ್ಕೆ ಅಂತ ನಾನು ಖಂಡಿಸ್ತಾ ಇದ್ದೀನಿ ಸರ್ ಇದನ್ನು.
ಇದು ಇಲ್ಲಿಗೆ.
ಸರ್, ಇಲ್ಲ ಇಲ್ಲ, ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಮಂಚೇನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ. ಮಂಚೇನಹಳ್ಳಿ ಔಟ್ಸ್ಕರ್ಟ್ಸಲ್ಲಿ ಒಂದು ಜಮೀನಿದೆ. ಆ ಜಮೀನ್ದು ಕ್ರಷರ್ ಬಗ್ಗೆ ಅಲಾಟ್ ಆಗಿದೆ. ಮತ್ತು ಊರ ಜನರು ಜೊತೆ ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ ನಡ್ತಾ ಇದೆ ದಾರಿ ವಿಚಾರ ಬಗ್ಗೆ. ಮೊದಲಿಂದ ಕೂಡ ತ್ರೀ ಫೋರ್ ಇಯರ್ಸಿಂದ ಇದು ಇನ್ಸಿಡೆ ಡಿಸ್ಪ್ಯೂಟ್ ನಡ್ತಾ ಇದೆ. ಇವತ್ತು ಏಕಾಏಕಿಯಾಗಿ ಇವರು ಅಕ್ಯೂಸ್ಡ್ ಅಲ್ಲಿ ಜೆ ಸಿ ಬಿ ಕರ್ಕೊಂಡು ಹೋಗಿ ಮೂವತ್ತು ಜನ ಜೊತೆ ಜನಗೆ ಅಡ್ಡ ಹಾಕಿ ಅಕ್ರಮವಾಗಿ ಅಲ್ಲಿ ರೋಡ್ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆ ಟೈಮ್ಗೆ ಎಲ್ಲ ಊರ ಜನರು ಅಲ್ಲಿ ಹೋಗಿ ಅವ್ರಿಗೆ ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ ಟೈಮ್ಗೆ ಏನು ಗಲಾಟೆ ಸ್ಟಾರ್ಟ್ ಆಗಿದೆ. ಅದೇ ಟೈಮ್ಗೆ ಇವರು ಅಕ್ಯೂಸ್ಡ್ ಒಬ್ಬರು ಸಕಲೇಶ್ ಅವರ ಹತ್ರ ಒಂದು ಪಿಸ್ಟಲ್ ಇತ್ತು. ಅವರು ಪಿಸ್ಟಲಿಂದ ಎರಡು ಮೂರು ಫೈರ್ ಮಾಡಿದ್ದಾರೆ. ಒಂದು ಫೈರ್ ಶಾಟ್ ಒಬ್ಬರು ರವಿ ಇದ್ದಾರೆ, ಅವರದು ಕಾಲ್ಗೆ ಹಿಟ್ ಆಗಿದೆ. ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ, ಹಾಸ್ಪಿಟಲಲ್ಲಿ ಅವರು ಟ್ರೀಟ್ಮೆಂಟ್ ನಡ್ತಾ ಇದೆ. ಇನ್ನೊಂದು ಅವರು ಏರ್ ಫೈರ್ ಮಾಡಿದ್ದಾರೆ. ಆಮೇಲೆ ಆ ಜಾಗದಿಂದ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ನಾವು ನಮಗೆ ಹೇಗೆ ಯಾವಾಗ ಮಾಹಿತಿ ಬಂದಿದೆ, ನಾವು ಎಲ್ಲ ಸ್ಪೆಷಲ್ ಟೀಮ್ ರೆಡಿ ಮಾಡಿ ಆ, ಈಗ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ, ಅವರಿಗೆ ಅರೆಸ್ಟ್ ಮಾಡಿದ್ದೀವಿ, ವೆಪನ್ ಕೂಡ ಸೆಕ್ಯೂರ್ ಮಾಡಿದ್ದೀವಿ. ಆ, ಮತ್ತೆ ಊರ್ ಜನರ ಜೊತೆ ಕೂಡ ನಾವು ಮಾತಾಡಿದ್ದೀವಿ. ಮೊದಲೇ ಕೂಡ ಜಸ್ಟ್ ಟೂ ತ್ರೀ ಡೇಸ್ ಹಿಂದೆ ನಮ್ಮ ಇನ್ಸ್ಪೆಕ್ಟರ್ ಅವರು ಕೂಡ ಒಂದು ಪೀಸ್ ಮೀಟಿಂಗ್ ತಗೊಂಡು ಅವರಿಗೆ ಎಲ್ಲರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಇವರಿಗೆ ಎಲ್ಲರಿಗೆ ಮಾಹಿತಿ ಕೊಟ್ಟಿದ್ದಾರೆ ಕಿ ಹೇಗೆ ಮುಂದೆ ಹೋಗಬೇಕು. ಬಟ್ ಆಮೇಲೆ ಕೂಡ ಏಕಾಗಿ ಈ ಥರದ್ದು ಇನ್ಸಿಡೆಂಟ್ ಆಗಿದೆ. ಡೆಫಿನೆಟ್ಲಿ ನಾವು ಎಲ್ಲ ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲಾಯ್ ಮಾಡಿದ್ದೀವಿ ಇವತ್ತು ಈ ಸ್ಟೇಷನ್ ಹತ್ರ, ಮತ್ತು ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
ಓಕೆ.